ಈ ವಿಡಿಯೋದಲ್ಲಿ ವಿಂಟರ್ ಸೀಸನಲ್ಲಿ Dasavala ಗಿಡಗಳನ್ನ ಹೇಗೆ ಕೇರ್ ತಗೊಳ್ಳೋದು ಅಂತ ಹೇಳ್ತೀನಿ. Dasavala ಗಿಡಗಳಿಗೆ ಈ ವಿಂಟರ್ ಸೀಸನ್ನ ಡಾರ್ಮೆನ್ಸಿ ಪೀರಿಯಡ್ ಅಂತಲೇ ಹೇಳ್ತಾರೆ. ಡಾರ್ಮೆನ್ಸಿ ಪೀರಿಯಡ್ ಅಂದರೆ Dasavala ವರ್ಷ ಇಡೀ ಹೂ ಬಿಡುತ್ತಲ್ಲ, ವಿಂಟರ್ ಸೀಸನಲ್ಲಿ ಅದು ರೆಸ್ಟ್ ತಗೊಳ್ತಾ ಇರುತ್ತೆ, ಹಾಗಾಗಿ ಅದನ್ನ ರೆಸ್ಟ್ ಪೀರಿಯಡ್ ಅಂತ ಹೇಳ್ತಾರೆ. ಈ ಡಾರ್ಮೆನ್ಸಿ ಪೀರಿಯಡಲ್ಲಿ ದಾಸವಾಳದಲ್ಲಿ ಯಾವುದೇ ಥರ ಗ್ರೋತ್ ಕಾಣಿಸಲ್ಲ, ಹೂಗಳು ಕೂಡ ಕಡಿಮೆ ಆಗುತ್ತೆ. ಹಾಗಿದ್ರೆ ಈ ಟೈಮಲ್ಲಿ ಯಾವ್ಯಾವ ಥರ ಕೇರ್ ತೊಗೋಬೇಕು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಂಟರ್ ಕೇರ್ ತಗೊಳ್ಳೋಕೆ ಮುಂಚೆ ನೀವಿರೋ ಪ್ಲೇಸಲ್ಲಿ ಯಾವ ರೀತಿ ಕ್ಲೈಮೇಟ್ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಹೀಟ್ ಇರೋ ಅಂಥ ಪ್ಲೇಸ್ ಆಗಿದ್ದರೆ ಇದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡಬೇಕಾಗಿಲ್ಲ. ಆದರೆ ಚಳಿ ಜಾಸ್ತಿ ಇರೋ ಅಂಥ ಪ್ಲೇಸ್ ಆಗಿದ್ದರೆ ನೀವು Dasavala ಗಿಡದ ಬಗ್ಗೆ ಸ್ವಲ್ಪ ಜಾಸ್ತಿನೇ ಕೇರ್ ಮಾಡಬೇಕಾಗತ್ತೆ. ಈ ಟೈಮಲ್ಲಿ ಫಸ್ಟ್ ಮಾಡಬೇಕಾಗಿರೋ ಕೆಲಸ, ಗಿಡಕ್ಕೆ ಒಂದು ಒಳ್ಳೆ ಶೇಪ್ ಕೊಡಬೇಕು. ಬೇಡದೇ ಇರೋವಂಥ ಬ್ರ್ಯಾಂಚಸ್ ಬೆಳೆದಿರುತ್ತೆ, ಒಣಗೋಗಿರೋ ಕಡ್ಡಿಗಳಿರುತ್ತೆ, ಹೂವು ಆಗೋಗಿರೋ ಅಂಥ ಕಡ್ಡಿಗಳಿರುತ್ತೆ, ಇದನ್ನೆಲ್ಲ ಕಟ್ ಮಾಡಿಬಿಟ್ಟು ತೆಗೆದ್ಬಿಡಬೇಕು. ಕೆಲವು ಬ್ರಾಂಚಸ್ ಗಿಡದಿಂದ ಹೊರಗಡೆ ಹೊಟ್ಟಿರುತ್ತೆ ಅಥವಾ ತುಂಬ ಉದ್ದ ಬೆಳೆದಿರುತ್ತೆ, ಗಿಡದ ಶೇಪ್ ಹಾಳಾಗ್ತಾ ಇರುತ್ತೆ. ಅಂಥ ಬ್ರಾಂಚಸ್ನ ಮಾತ್ರ ಕಟ್ ಮಾಡಿಬಿಟ್ಟು ತೆಗೆದ್ಬಿಡಬೇಕು. ಪೂರ್ತಿ ಕಟ್ಟಿಂಗ್ನ ನೀವು ಈ ಟೈಮಲ್ಲಿ ಮಾಡಬಾರ್ದು. ಕಟ್ಟಿಂಗ್ ಮಾಡಿದರೆ ಗಿಡ ಗ್ರೋತ್ ಆಗಲ್ಲ, ಕಟ್ಟಿಂಗ್ ಕೂಡ ವೇಸ್ಟ್ ಆಗುತ್ತೆ. ಫೆಬ್ರವರಿಯಲ್ಲಿ ನೀವು ಕಟ್ಟಿಂಗ್ ಮಾಡ್ಕೋಬೋದು. ಇವಾಗ ಚಳಿ ಇರೋದ್ರಿಂದ ನೀವು ಯಾವುದೇ ಕಟ್ಟಿಂಗ್ ಹಾಕಿದರೂ ಅದರಲ್ಲಿ ರೂಟ್ಸ್ ಬೇಗ ಬರಲ್ಲ. ಫೆಬ್ರವರಿಯಲ್ಲಿ ನೀವು ಕಟ್ಟಿಂಗ್ ತೊಗೊಂಡು ಹಾಕಿದರೆ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ನೀವು ಈ ಟೈಮಲ್ಲಿ ಗಿಡನ ಪೂರ್ತಿ ಕಟ್ಟಿಂಗ್ ಮಾಡಬೇಕಾಗಿಲ್ಲ. ಒಣಗಿರೋ ಅಂಥ ಕಡ್ಡಿಗಳು, ಎಕ್ಸ್ಟ್ರಾ ಬಂದಿರೋ ಅಂಥ ಬ್ರಾಂಚಸ್ನ ಮಾತ್ರ ಕಟ್ ಮಾಡಿಬಿಟ್ಟು ಗಿಡಕ್ಕೊಂದು ಶೇಪ್ ಕೊಡಬೇಕಷ್ಟೆ. ಇನ್ನು ರೀಪಾಟ್ ಮಾಡೋರು ಈ ಟೈಮಲ್ಲಿ ಮಾಡಲೇಬಾರ್ದು. ಚಳಿ ಜಾಸ್ತಿ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಗ್ರೋ ಆಗಲ್ಲ. ನರ್ಸರಿಯವರು ಈ ಟೈಮಲ್ಲೂ ಮಾಡ್ತಾರೆ, ಆದರೆ ಅವ್ರ ಮೆಥಡ್ ಬೇರೆ ಇರುತ್ತೆ. ನಾವು ಮನೆಯಲ್ಲಿ ಬೆಳೆಯೋರು ಯಾವುದೇ ಗಿಡಗಳನ್ನ ಡಿಸೆಂಬರ್ ಮತ್ತು ಜಾನ್ವರಿಯಲ್ಲಿ ಮಾಡಬಾರ್ದು. ಫೆಬ್ರವರಿ ತಿಂಗಳಲ್ಲಿ ನೀವು ಯಾವುದೇ ಗಿಡಗಳನ್ನ ರೀಪಾಟ್ ಮಾಡಿ ಅಥವಾ ಕಟ್ಟಿಂಗ್ಗಳನ್ನ ನೆಟ್ಟರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾವು ಕಟ್ ಮಾಡಿರೋಂಥ ಬ್ರಾಂಚಸ್ ಇರುತ್ತಲ್ಲ, ಇದನ್ನು ಹೀಗೆ ಓಪನ್ ಬಿಡಬಾರ್ದು, ಇದನ್ನು ಕ್ಲೋಸ್ ಮಾಡಬೇಕು. ಇದಕ್ಕೆ ಯಾವುದರಿಂದನಾದರೂ ಸೀಲ್ ಮಾಡಬೇಕು. ಮಣ್ಣಿಂದ ಮಾಡ್ಬೋದು, ನೈಲ್ ಪಾಲಿಷ್ ಅಥವಾ ಪೇಂಟ್ ಯಾವುದರಿಂದನಾದರೂ ಮಾಡ್ಬೋದು. ಕಟ್ ಮಾಡಿರೋ ಜಾಗದಿಂದ ಹೊಸದಾಗಿ ಗಿಡ ಬೆಳೆಯಲ್ಲ, ಹಾಗಾಗಿ ಕ್ಲೋಸ್ ಮಾಡಿದರೆ ಏನೂ ತೊಂದರೆ ಇಲ್ಲ. ಅದ್ರ ಪಕ್ಕದಿಂದ ಹೊಸ ಬ್ರಾಂಚಸ್ ಬೆಳೆಯುತ್ತೆ. ಇದನ್ನು ಸೀಲ್ ಯಾಕೆ ಮಾಡಬೇಕು ಅಂದರೆ, ನಾವು ನೀರು ಹಾಕಬೇಕಾದ್ರೆ ಇದ್ರ ಮೇಲ್ಗಡೆ ನೀರು ಬಿದ್ದರೆ ಒಂದೊಂದು ಸಲ ಫಂಗಸ್ ಆಗಿ ಅದ್ರ ಪಕ್ಕದಲ್ಲಿ ಬ್ರಾಂಚಸ್ ಬರೋದೇ ಇಲ್ಲ, ಆ ಕಡ್ಡಿ ಪೂರ್ತಿ ಫಂಗಸ್ ಆಗುತ್ತೆ. ಪಾಟಲ್ಲಿ ಬೆಳೆಯೋ Dasavala ಗಿಡಕ್ಕೂ ನೆಲದ ಮೇಲೆ ಬೆಳೆಯೋ ದಾಸವಾಳಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನೆಲದ ಮೇಲೆ ಬೆಳೆಯುವಂಥ Dasavala ಗಿಡಗಳು ತುಂಬ ಸ್ಟ್ರಾಂಗ್ ಇರುತ್ತೆ, ಮಣ್ಣಿಂದ ನ್ಯಾಚುರಲ್ ಆಗಿ ಇಮ್ಯುನಿಟಿ ಪವರ್ ಬಂದಿರುತ್ತೆ. ಆದರೆ ಪಾಟಲ್ಲಿ ಬೆಳೆಯುವಂಥ ಗಿಡಗಳಿಗೆ ನಾವು ತುಂಬ ಕೇರ್ ಮಾಡಬೇಕಾಗತ್ತೆ.
Dasavala ಗಿಡಗಳಿಗೆ ವಿಂಟರ್ ಸೀಸನಲ್ಲಿ ತುಂಬ ಬಿಸಿಲು ಬೀಳ್ತಾ ಇರಬೇಕು. ಪಾಟ್ಗಳನ್ನ ಇಟ್ಟಿರೋ ಕಡೆ ನೆರಳು ಜಾಸ್ತಿ ಇದ್ದರೆ ಆ ಪಾಟ್ಗಳನ್ನ ತೆಗೆದು ತುಂಬ ಬಿಸಿಲು ಬೀಳೋ ಕಡೆ ತೆಗೆದಿಡಬೇಕು. ಇಡೀ ದಿನ ಬಿಸಿಲು ಬೀಳೋ ಅಂಥ ಜಾಗದಲ್ಲಿ ಇಡಬೇಕು. ಈ ಟೈಮಲ್ಲಿ ನೀರನ್ನು ಜಾಸ್ತಿ ಹಾಕಬಾರ್ದು. ವಾರದಲ್ಲಿ ಎರಡು ಸಲ ಅಥವಾ ಮೂರು ಸಲ ಮಾತ್ರ ಹಾಕಬೇಕು. ಮಣ್ಣು ತುಂಬ ಡ್ರೈ ಆಗಿದ್ರೆ ಮಾತ್ರ ನೀರು ಹಾಕಬೇಕು. ಓವರ್ ವಾಟ್ರಿಂಗ್ ಆದರೆ ಎಲೆಗಳೆಲ್ಲ ಎಲ್ಲೋ ಆಗುತ್ತೆ. ವಿಂಟರಲ್ಲಿ ನೀವು ಅಬ್ಸರ್ವ್ ಮಾಡಿ, ಗಿಡದಲ್ಲಿ ಯೆಲ್ಲೋ ಲೀಫ್ಸ್ ಜಾಸ್ತಿ ಕಾಣಿಸುತ್ತೆ. ವಿಂಟರಲ್ಲಿ ಗಾಳಿ ತುಂಬ ತಣ್ಣಗೆ ಬೀಸ್ತಾ ಇರುತ್ತೆ. ತುಂಬ ಕೋಲ್ಡ್ ಆದರೆ ಗಿಡಕ್ಕೆ ಸ್ಟ್ರೆಸ್ ಆಗುತ್ತೆ. ಆ ಸ್ಟ್ರೆಸ್ಸಿಂದ ಗಿಡದಲ್ಲಿ ಯೆಲ್ಲೋ ಲೀವ್ಸ್ ಆಗುತ್ತೆ. ಹೂವಿನ ಸೈಜ್ ಕೂಡ ತುಂಬ ಚಿಕ್ಕದಾಗಿರುತ್ತೆ. ಇವಾಗ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಇದು ಬೇರೆ ಟೈಮಲ್ಲಿ ಹೂವಿನ ಸೈಜು ಇಷ್ಟು ದೊಡ್ಡದಾಗಿರುತ್ತೆ. ಅದೇ ಗಿಡದಲ್ಲಿ ಇವಾಗ ಹೂ ಬಿಟ್ಟಿರೋ ಸೈಜ್ ನೋಡಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಹೂವಿನ ಸೈಜ್ ಬೇರೆ ಟೈಮ್ಗಿಂತ ಈ ಟೈಮಲ್ಲಿ ಚಿಕ್ಕದಾಗಿರುತ್ತೆ. ಅದೇ ರೀತಿ ಮೊಗ್ಗಿನ ಸೈಜ್ ಕೂಡ ಅಷ್ಟೇ ತುಂಬ ಚಿಕ್ಕದಾಗಿರುತ್ತೆ. ಒಂದೊಂದು ಸಲ ಟಚ್ ಮಾಡಿದರೆ ಸಾಕು, ಅದು ಕೈಗೆ ಬಂದ್ಬಿಡುತ್ತೆ. ಈ ಟೈಮಲ್ಲಿ ಮೊಗ್ಗುಗಳು ಡ್ರಾಪ್ ಆಗೋದು ಜಾಸ್ತಿ. ನಾನು ಮೊದಲೇ ಹೇಳಿದಾಗೆ ಇದು ಡಾರ್ಮೆನ್ಸಿ ಪೀರಿಯಡ್ ಆಗಿರೋದ್ರಿಂದ ಗಿಡ ತುಂಬ ಸ್ಟ್ರೆಸ್ಸಲ್ಲಿರುತ್ತೆ. ಹಾಗಾಗಿ ಮೊಗ್ಗು ಅರಳಕ್ಕೆ ಮುಂಚೆನೇ ಗಿಡದಿಂದ ಡ್ರಾಪ್ ಆಗುತ್ತೆ. ಇದೊಂದು ರೋಗ ಅಂತ ನೀವು ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ. ವಿಂಟರ್ ಸೀಸನಲ್ಲಿ ಕಾಮನ್ ಆಗಿ ಇದೇ ರೀತಿ ಆಗುತ್ತೆ. ದಾಸವಾಳದಲ್ಲಿ ಹೂ ಅರಳಕ್ಕೆ ಮುಂಚೆನೇ ಮೊಗ್ಗುಗಳು ಬಿದ್ದರೆ ಒಂದೇ ರೀಸನ್ ಅಂತ ಏನಿಲ್ಲ, ನೀರು ತುಂಬ ಜಾಸ್ತಿ ಆದರೂ ಮೊಗ್ಗುಗಳು ಡ್ರಾಪ್ ಆಗ್ತಾ ಇರುತ್ತೆ. ವಿಂಟರಲ್ಲಿ ಫುಲ್ ಸನ್ಲೈಟ್ ಇರಬೇಕು. ಸನ್ಲೈಟ್ ಕಡಿಮೆ ಆದರೂ ಕೂಡ ಮೊಗ್ಗು ಡ್ರಾಪ್ ಆಗುತ್ತೆ. ಹಾಗೆ ಫರ್ಟಿಲೈಸರ್ ಜಾಸ್ತಿ ಆದರೂ ಕೂಡ ಮೊಗ್ಗು ಡ್ರಾಪ್ ಆಗುತ್ತೆ. ವಿಂಟರಲ್ಲಿ ದಾಸವಾಳಕ್ಕೆ ಯಾವುದೇ ಫರ್ಟಿಲೈಸರ್ ಕೊಡದೆ ಹೋದರೂ ನಡೆಯುತ್ತೆ. ಫರ್ಟಿಲೈಸರ್ ಹಾಕಿದ್ರೂ ಈ ಟೈಮಲ್ಲಿ ತಿಂಗಳಿಗೆ ಒಂದು ಸಲಕ್ಕಿಂತ ಜಾಸ್ತಿ ಹಾಕಬಾರ್ದು. ಫೆಬ್ರವರಿಯಿಂದ ಗಿಡದಲ್ಲಿ ಹೂ ಜಾಸ್ತಿ ಬಿಡೋಕ್ಕೆ ಶುರುವಾಗುತ್ತೆ. ಜಾನ್ವರಿಯಿಂದ ನೀವು ಫರ್ಟಿಲೈಸರ್ನ ಜಾಸ್ತಿ ಕೊಡ್ಬೋದು.
ಡಿಸೆಂಬರ್ ಮತ್ತು ಜಾನ್ವರಿಯಲ್ಲಿ ನೀವು ಯಾವುದೇ ಫರ್ಟಿಲೈಸರ್ ಕೊಡದೇ ಇದ್ದಾಗ ಮನೆಯಲ್ಲೇ ಇರೋವಂಥ ಆರ್ಗ್ಯಾನಿಕ್ ಆಗಿರೋವಂಥ ಯಾವುದೇ ಫರ್ಟಿಲೈಸರ್ನ ಹಾಕ್ತಾ ಇರ್ಬೋದು. ಆರೆಂಜ್ ಪೀಲ್ ಇರುತ್ತಲ್ಲ, ಇದನ್ನು ಹಾಕಿಬಿಟ್ಟು ಇದ್ರ ಮೇಲೆ ಮಣ್ಣನ್ನು ಮುಚ್ಚಬೋದು. ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆನ ನೀವು ಹಾಕಿಬಿಟ್ಟು ಇದೇ ರೀತಿ ಮಾಡ್ಬೋದು. ಹಸಿ ಇರುವಂಥ ಬಾಳೆಹಣ್ಣಿನ ಸಿಪ್ಪೆನ ಹಾಕಬಾರ್ದು, ಇದರಿಂದ ಇರುವೆಗಳು ಬರ್ಬೋದು ಅಥವಾ ಫಂಗಸ್ ಕೂಡ ಆಗಬಹುದು ಗಿಡಕ್ಕೆ. ಕಿಚನಲ್ಲಿ ಸಿಗೋವಂಥ ಈ ರೀತಿ ಸಿಪ್ಪೆಗಳನ್ನೆಲ್ಲ ಹಾಕಿಬಿಟ್ಟು ಮಣ್ಣನ್ನು ಮುಚ್ಚೋದ್ರಿಂದ ನಿಧಾನವಾಗಿ ಕಾಂಪೋಸ್ಟ್ ಆಗುತ್ತೆ. ಆದರೆ ಒಂದು ಪ್ರಯೋಜನ ಏನು ಅಂತಂದರೆ ಮಣ್ಣು ತುಂಬ ಬೇಗ ಗಟ್ಟಿಯಾಗಲ್ಲ, ಮಣ್ಣು ಸಾಫ್ಟಾಗೇ ಇರುತ್ತೆ. ಯಾವುದೇ ಗಿಡಗಳಿಗೆ ಮಣ್ಣು ಸಾಫ್ಟಾಗಿದ್ದಷ್ಟು ಬೇರುಗಳಿಗೆ ಆಕ್ಸಿಜನ್ ಚೆನ್ನಾಗಿ ಸಿಗ್ತಾ ಇರುತ್ತೆ, ಗಿಡಗಳು ಹೆಲ್ದಿಯಾಗಿ ಗ್ರೋ ಆಗುತ್ತೆ.
ವಿಂಟರ್ ಸೀಸನಲ್ಲಿ ಗಿಡಗಳು ಹೆಲ್ದಿಯಾಗಿರಬೇಕು ಅಂದರೆ ಹದಿನೈದು ದಿನಕ್ಕೊಂದ್ಸಲ ನೀಮ್ ಆಯಿಲ್ನ ಸ್ಪ್ರೇ ಮಾಡ್ತಾ ಇರಬೇಕು. ನಾನು ಹೇಗೆ ಮಿಕ್ಸ್ ಮಾಡ್ಕೊಳ್ತೀನಿ ಅಂದರೆ ಒಂದು ಲೀಟ್ರ್ ನೀರಲ್ಲಿ ಒಂದು ಸ್ಪೂನ್ ನೀಮ್ ಆಯಿಲ್ನ ಹಾಕ್ಕೊಳ್ತೀನಿ. ಈ ನೀಮ್ ಆಯಿಲ್ನ ಸ್ಪ್ರೇ ಮಾಡೋದ್ರಿಂದ ಗಿಡಕ್ಕೆ ರೋಗಗಳು ಬರಲ್ಲ, ಹಾಗೆ ಯಾವುದೇ ಹುಳುಗಳು ಬರಲ್ಲ. ಈ ಗಿಡದಲ್ಲಿ ಎಲೆಗಳನ್ನ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಹುಳುಗಳು ತಿಂದಿರೋವಂಥದ್ದು. ಹದಿನೈದು ದಿನಕ್ಕೊಂದ್ಸಲ ಸ್ಪ್ರೇ ಮಾಡ್ತಾಯಿದ್ರೆ ಗಿಡಗಳು ಹೆಲ್ದಿಯಾಗಿರುತ್ತೆ. ಇದಿಷ್ಟು Dasavala ಗಿಡಗಳ ಬಗ್ಗೆ ವಿಂಟರ್ ಸೀಸನಲ್ಲಿ ಕೇರ್ ತಗೋಬೇಕಾಗಿರೋಂಥದ್ದು. ಜಾನ್ವರಿಯಿಂದ ನೀವು ಫರ್ಟಿಲೈಸರ್ನ ಚೆನ್ನಾಗಿ ಕೊಟ್ಟರೆ ಫೆಬ್ರವರಿಯಿಂದ ಇದರಲ್ಲಿ ತುಂಬ ಚೆನ್ನಾಗಿ ಹೂ ಬಿಡೋಕ್ಕೆ ಶುರುವಾಗುತ್ತೆ.
ನಾನು ಜಾನ್ವರಿ ಎಂಡಲ್ಲಿ ಎಲ್ಲ ಗಿಡಗಳಿಗೂ ಫರ್ಟಿಲೈಸರ್ನ ಹಾಕ್ತೀನಿ. ಗ್ರೌಂಡಲ್ಲಿರೋವಂಥ Dasavala ಗಿಡಗಳಿಗೆ ಡಿ ಎ ಪಿನ ಒಂದು ಸ್ಪೂನಷ್ಟು ಹಾಕ್ತೀನಿ. ಆದರೆ ಪಾಟಲ್ಲಿರೋವಂಥ ಗಿಡಗಳಿಗೆ ಯಾವುದೇ ಗಿಡಗಳಿಗೆ ನಾನು ಕೆಮಿಕಲ್ ಫರ್ಟಿಲೈಸರ್ನ ಹಾಕಲ್ಲ. ಕೆಮಿಕಲ್ ಫರ್ಟಿಲೈಸರ್ಗಳನ್ನ ಹಾಕಿದರೆ ಮಣ್ಣು ತುಂಬ ಬೇಗ ಗಟ್ಟಿಯಾಗುತ್ತೆ, ತುಂಬ ಡ್ರೈ ಆದಾಗುತ್ತೆ. ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯಾವಾಗಲೂ ಕೊಡೋದ್ರಿಂದ ಮಣ್ಣು ಸ್ವಲ್ಪ ಸಾಫ್ಟಾಗೇ ಇರುತ್ತೆ. ನಾನು ಪಾಟಲ್ಲಿರೋ Dasavala ಗಿಡಗಳನ್ನೆಲ್ಲ ಈ ಹಿಂದೆ ತುಂಬ ವೀಡಿಯೋಗಳಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋದಲ್ಲಿ ಗ್ರೌಂಡಲ್ಲಿರೋವಂಥ Dasavala ಗಿಡಗಳನ್ನೇ ಜಾಸ್ತಿ ತೋರಿಸ್ತಾ ಇದ್ದೀನಿ. Dasavala ಗಿಡಗಳು ಗ್ರೌಂಡಲ್ಲೇ ಬೆಳೆಯುವಂಥ ಗಿಡಗಳು. ಬಟ್ ಎಲ್ಲರಿಗೂ ಗ್ರೌಂಡಲ್ಲಿ ಜಾಗ ಇರದೇ ಇರೋದ್ರಿಂದ ಪಾಟ್ಗಳಲ್ಲಿ ನಾವು ಬೆಳಿಬೇಕಾಗತ್ತೆ. ಇವಾಗ ಸಿಗೋ ಹೈಬ್ರಿಡ್ ದಾಸವಾಳಗಳನ್ನ ಗ್ರೌಂಡಲ್ಲಿ ಬೆಳೆಯೋದು ತುಂಬ ಕಷ್ಟ. ಇವಾಗ ನರ್ಸರಿಗಳಲ್ಲಿ ಹೆಚ್ಚಾಗಿ ಹೈಬ್ರಿಡ್ ದಾಸವಾಳಗಳೇ ಸಿಗೋದು. ಸಿಂಗಲ್ ಕಲರ್ ದಾಸವಾಳಗಳನ್ನ ಗ್ರೌಂಡಲ್ಲಿ ಬೆಳಿಬೋದು. ಆದರೆ ಮಲ್ಟಿಪಲ್ ಶೇಡ್ ಇರೋವಂಥ Dasavala ಗಿಡಗಳನ್ನ ಗ್ರೌಂಡಲ್ಲಿ ಬೆಳೆಯೋದು ತುಂಬ ಕಷ್ಟ. ತುಂಬ ಡೆಲಿಕೇಟ್ ಆಗಿರುತ್ತೆ. ಹಾಗಾಗಿ ಗ್ರೌಂಡಲ್ಲಿ ಬೆಳೆಯೋಕ್ಕಾಗಲ್ಲ. ಪಾಟ್ಗಳಲ್ಲೇ ನಾವು ತುಂಬ ಕೇರ್ ಮಾಡಿ ಬೆಳಿಬೇಕಾಗತ್ತೆ. Dasavala ಗಿಡಗಳು ಗ್ರೌಂಡಲ್ಲಿ ಬೆಳೆಯುವಂಥ ಗಿಡಗಳು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಇದ್ರ ಬೇರುಗಳು ತುಂಬ ಹರಡ್ಕೊಂಡು ಬೆಳೆಯುತ್ತೆ, ತುಂಬ ಜಾಗ ಬೇಕಾಗುತ್ತೆ. ಹಾಗಾಗಿ ಇದನ್ನು ಗ್ರೌಂಡಲ್ಲಿ ಬೆಳೆಯುವಂಥ ಗಿಡಗಳು ಅಂತ ಹೇಳ್ತಾರೆ. ಒಂದೊಂದು ಸಲ ಪಾಟ್ಗಳಲ್ಲಿ ಹಾಕಿರೋವಂಥ Dasavala ಗಿಡಗಳದ್ದು ಗ್ರೋತೆ ನಿಂತೋಗಿರುತ್ತೆ, ಹೂ ಬರೋದು ನಿಂತೋಗಿರುತ್ತೆ, ಅದು ಹೇಗಿರುತ್ತೋ ಹಾಗೆ ಇರುತ್ತೆ. ಇದಕ್ಕೆ ಕಾರಣ ಏನು ಅಂತಂದರೆ, ನೀವು ರೀಪಾಟಿಂಗ್ ಮಾಡಿ ಎಷ್ಟು ದಿನ ಆಗಿದೆ ಅನ್ನೋದನ್ನ ಜ್ಞಾಪಕ ಮಾಡ್ಕೋಬೇಕು. ಒಂದು ವರ್ಷ ಆಗಿರ್ಬೋದು, ಅಥವಾ ನೀವು ನರ್ಸರಿಯಿಂದ ತಂದು ಯಾವಾಗ ನೆಟ್ಟಿದ್ದು ಅನ್ನೋದನ್ನ ಜ್ಞಾಪಕ ಮಾಡ್ಕೋಬೇಕು. ಹನ್ನೆರಡು ಇಂಚಿನ ಪಾಟ್ ಆಗಿದ್ದರೆ ಗಿಡ ಚೆನ್ನಾಗಿ ಬೆಳೆದಿದ್ರೆ ಒಂದು ವರ್ಷಕ್ಕೆಲ್ಲ ಅದರಲ್ಲಿ ರೂಟ್ ಬಾಂಡ್ ಆಗುತ್ತೆ. ಮಣ್ಣಲ್ಲಿರೋ ನ್ಯೂಟ್ರಿಷನ್ ಎಲ್ಲ ಖಾಲಿಯಾಗಿರುತ್ತೆ, ಹಾಗಾಗಿ ಗಿಡದ ಗ್ರೋತ್ ನಿಂತೋಗಿರುತ್ತೆ. ಆದರೆ ಎಲ್ಲ ಗಿಡಗಳು ಇದೇ ರೀತಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವು ಒಂದು ವರ್ಷ ಅಥವಾ ಎರಡು ವರ್ಷ ತನಕ ಅದರಲ್ಲಿ ಹೂ ಚೆನ್ನಾಗೇ ಬರ್ತಾ ಇರುತ್ತೆ, ಗಿಡದ ಗ್ರೋತ್ ಆಗ್ತಾನೆ ಇರುತ್ತೆ. ಆವಾಗ ನೀವು ರೀಪಾಟಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಸ್ಟಾರ್ಟಿಂಗಲ್ಲಿ ನಿಧಾನವಾಗಿ ಬೆಳೆದಂಥ ಗಿಡಗಳು ಎರಡು ವರ್ಷ ತನಕ ಅದರಲ್ಲಿ ಚೆನ್ನಾಗೇ ಗ್ರೋತ್ ಆಗ್ತಾ ಇರುತ್ತೆ. ಹಾಗಾಗಿ ಅದರಲ್ಲಿ ಎರಡು ವರ್ಷ ಆದರೂ ಅದರಲ್ಲಿ ರೂಟ್ ಬಾಂಡ್ ಆಗಿರಲ್ಲ. ಯಾವಾಗ ಆ ಗಿಡಕ್ಕೆ ರೀಪಾಟಿಂಗ್ ಅವಶ್ಯಕತೆ ಇದೆ ಅವಾಗ ಮಾತ್ರ ಮಾಡಬೇಕು. ರೂಟ್ ಬೌಂಡ್ ಆದಾಗ, ಗಿಡದ ಗ್ರೋತ್ ಇಲ್ಲದೆ ಇದ್ದಾಗ, ಗಿಡದಲ್ಲಿ ಹೂ ಬರದೇ ಇದ್ದಾಗ, ಇವೆಲ್ಲ ಸಿಂಪ್ಟಮ್ಸ್ ಇದ್ದಾಗ ನೀವು ರೀಪಾಟಿಂಗ್ ಮಾಡ್ಕೋಬಹುದು. ಚೆನ್ನಾಗಿ ಹೂ ಬರ್ತಾ ಇರೋ ಗಿಡನ ತಗೊಂಡು ರೀಪಾಟಿಂಗ್ ಮಾಡಬಾರ್ದು. ನಾವು ರೀಪಾಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಮಿಸ್ಟೇಕ್ ಆದರೂ ಕೂಡ ಅದ್ರ ಎಲೆಗಳೆಲ್ಲ ಪೂರ್ತಿ ಎಲ್ಲೋ ಆಗುತ್ತೆ, ಆಮೇಲೆ ಆ ಗಿಡ ಸತ್ತೇ ಹೋಗ್ಬಿಡುತ್ತೆ. ಹೈಬ್ರಿಡ್ ದಾಸವಾಳಗಳಲ್ಲಿ ಈ ರೀತಿ ಆಗೇ ಆಗುತ್ತೆ. ಚೆನ್ನಾಗಿರೋ ಗಿಡನ ರೀಪಾಟಿಂಗ್ ಮಾಡಿದಾಗ ಒಂದೊಂದು ಸಲ ರೀಪಾಟಿಂಗ್ ಶಾಕ್ ಆಗಿ ಆ ಗಿಡ ಸತ್ತೇ ಹೋಗ್ಬಿಡುತ್ತೆ. ಇನ್ನು Dasavala ಗಿಡಕ್ಕೆ ನೀರು ಯಾವಾಗಲೂ ಬ್ಯಾಲೆನ್ಸ್ಡ್ ಆಗಿರಬೇಕು. Dasavala ಗಿಡದ ನೀರಿನ ಶೆಡ್ಯೂಲ್ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ನೀರು ಬ್ಯಾಲೆನ್ಸ್ಡ್ ಆಗಿದ್ರೆ ಮಾತ್ರ Dasavala ಗಿಡದಲ್ಲಿ ಹೂವು ಕರೆಕ್ಟಾಗಿ ಬರೋದು.
Pruning ಮಾಡ್ಕೊಳ್ಳೋದಕ್ಕೆ ಇವಾಗ ಕರೆಕ್ಟಾಗಿರೋವಂಥ ಟೈಮ್. ಜಾನ್ವರಿ ಎಂಡಿಂದ ಫೆಬ್ರವರಿ ಸೆಕೆಂಡ್ ವೀಕ್ ಒಳಗೆ ನೀವು ಪ್ರೂನಿಂಗ್ ಮಾಡ್ಕೋಬೋದು. ರೀಪಾಟಿಂಗ್ ಮಾಡೋರು ಕೂಡ ಇವಾಗ ಮಾಡ್ಕೋಬಹುದು. ನಾನು ಹಳೆ ವೀಡಿಯೋಸಲ್ಲೆಲ್ಲ ಫೆಬ್ರವರಿ ಎಂಡ್ ಅಥವಾ ಮಾರ್ಚ್ ತನಕನೂ ರಿಪೋರ್ಟಿಂಗ್ ಮಾಡ್ಕೋಬೋದು ಅಂತ ಹೇಳಿದ್ದೀನಿ. ಆದರೆ ಇವಾಗ ರೀಸೆಂಟ್ ಇಯರ್ಸಿಂದ ಟೆಂಪ್ರೇಚರ್ ಯಾವ ರೀತಿ ಇರುತ್ತೆ ಅಂತ ಅಂದರೆ ಫೆಬ್ರವರಿಯಿಂದನೇ ತುಂಬ ಜಾಸ್ತಿ ಆಗುತ್ತೆ. ಟೆಂಪ್ರೇಚರ್ ತುಂಬ ಜಾಸ್ತಿ ಆದರೂ ರಿಪೋರ್ಟಿಂಗ್ ಶಾಕಿಂದ ಗಿಡ ಹಾಳಾಗುತ್ತೆ. ಹಾಗಾಗಿ ನೀವು ರಿಪೋರ್ಟಿಂಗ್ ಮಾಡೋರು ಕೂಡ ಈ ಮಂತ್ ಎಂಡಿಂದ ನೀವು ಫೆಬ್ರವರಿ ಸೆಕೆಂಡ್ ವೀಕ್ ಒಳಗೆ ಮಾಡ್ಕೋಬಹುದು. ಗಿಡ ಪೂರ್ತಿ ಕಟ್ಟಿಂಗ್ ಮಾಡೋರು, ಹಾರ್ಡ್ ಪ್ರೂನಿಂಗ್ ಮಾಡೋರು ನೀವು ಜೂನ್ ತಿಂಗಳಲ್ಲಿ ಮಾಡ್ಕೋಬಹುದು. ಇವಾಗ ಹಾರ್ಡ್ ಪ್ರೂನಿಂಗ್ ಮಾಡಿದರೆ ಗಿಡ ಬುಷಿಯಾಗಿರಲ್ಲ. ಸಮ್ಮರಲ್ಲಿ ಹೂ ಜಾಸ್ತಿ ಬಿಡೋದ್ರಿಂದ ಸಮ್ಮರಲ್ಲಿ ನಿಮ್ಮ ಗಿಡ ತುಂಬ ಖಾಲಿ ಖಾಲಿ ಇರುತ್ತೆ. ಹಾಗಾಗಿ ಇವಾಗ ಸಾಫ್ಟ್ ಪ್ರೂನಿಂಗ್ ಮಾಡಿಕೊಂಡ್ರೆ ಸಾಕು, ಆವಾಗ ಸಮ್ಮರಲ್ಲಿ ಹೂ ಜಾಸ್ತಿ ಸಿಗುತ್ತೆ. ಸೊ ಫ್ರೆಂಡ್ಸ್, ಇದಿಷ್ಟು ವಿಂಟರ್ ಸೀಸನ್ ಮುಗಿಯೋಕ್ಕೆ ಮುಂಚೆ Dasavala ಗಿಡನ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thank you for watching.